ಆತ್ಮೀಯರೇ ನಮಸ್ಕಾರ, Mysuru Post ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹುಲಿಗಳ ಲೋಕಕ್ಕೆ ಹೋಗೋಣ ಬನ್ನಿ. ಹಲವಾರು ವಿಶೇಷಗಳನ್ನ ಒಳಗೊಂಡಂಥ ಈ ಹುಲಿ ಲೋಕಕ್ಕೆ ನಿಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀನಿ. Mysuru Post ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಬೆಲ್ ಬಟನ್ನ ದಯಮಾಡಿ ಒತ್ತಿ. ಬನ್ನಿ, ಪೆಂಚ್ ಅಭಯಾರಣ್ಯದಲ್ಲಿ ಇರುವಂಥ ವಘಾಚಿ ಕಥಾ ಅನ್ನೋ ಒಂದು ಮ್ಯೂಸಿಯಂನ ನೋಡೋಣ. ಈ ವಘಾಚಿ ಕಥಾ ಅನ್ನೋದು ಒಂದು ಮರಾಠಿ ಒಂದು ಭಾಷೆಯ ಪದ. ವಘಾಚಿ ಕಥಾ ಅಂದರೆ ಟೈಗರ್ ಟೇಲ್ ಅಂತ ಹೇಳಿ, ಹುಲಿಯ ಬಗ್ಗೆ ಮಾಹಿತಿ ನೀಡುವಂಥ ಹುಲಿಯ ಕಥೆಗಳು ಅನ್ನೋದನ್ನು ವಘಾಚಿ ಕಥಾ ಅಂತ ಹೇಳಿ ಇಲ್ಲಿ ಕರೀತಾರೆ. ಈ ಒಂದು ಮ್ಯೂಸಿಯಮಲ್ಲಿ ಬಹಳ ಸುಂದರವಾಗಿ ಹುಲಿಗಳ ಬಗ್ಗೆ ಮಾಹಿತಿಯನ್ನು ಇಟ್ಟಿದ್ದಾರೆ. ಜೊತೆಗೆ ಹಲವಾರು ಪುಸ್ತಕಗಳು ಸಹಿತ ಇಲ್ಲಿ ನಿಮಗೆ ಹುಲಿ ಬಗ್ಗೆ ಸಿಗುತ್ತೆ. ನಾವು ನೋಡ್ತಾ ನೋಡ್ತಾ ಒಳಗಡೆ ಮ್ಯೂಸಿಯಂನ ಪ್ರವೇಶ ಮಾಡಿದ್ವಿ. ಪ್ರವೇಶ ಮಾಡ್ತಾ ಇದ್ದಾಗೇ ನಿಜವಾಗ್ಲೂ ವಿಸ್ಮಯ ಅನಿಸುವಂಥ ಒಂದು ಸನ್ನಿವೇಶಗಳನ್ನು ನಮ್ಮ ಕಣ್ಣು ಮುಂದೆ ಆ ಒಂದು ಮ್ಯೂಸಿಯಂ ಕಟ್ಕೊಡ್ತಾ ಸಾಕ್ತು. ಹುಲಿಗಳ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ನಮ್ಮ ಕಣ್ ತೆರೆಸುವ ರೀತಿಯಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಹುಲಿಗಳ ರೂಪುರೇಷೆ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಒಂದು ಹೆಣ್ಣು ಹುಲಿ ತಾನು ವಾಸ ಮಾಡುವ ಪ್ರದೇಶನ ಗುರುತಿಸ್ಕೊಳ್ಳುತ್ತೆ. ಅದು 15ರಿಂದ 25 ಸ್ಕ್ವೇರ್ ಕಿಲೋಮೀಟರ್. ಹಾಗೆ ಗಂಡು ಹುಲಿಯ ವಾಸದ ಪರಿಧಿಯೊಳಗೆ ಈ ಹೆಣ್ಣು ಹುಲಿ ಸಹಿತ ವಾಸ ಮಾಡ್ತಾ ಇರುತ್ತೆ. ಗಂಡು ಹುಲಿ 60ರಿಂದ 100 ಸ್ಕ್ವೇರ್ ಕಿಲೋಮೀಟರ್ ತನ್ನ ವ್ಯಾಪ್ತಿಯನ್ನು ಗುರುತು ಮಾಡಿಕೊಳ್ಳುತ್ತೆ. ಆ ಒಂದು ಪ್ರದೇಶದಲ್ಲಿ ವಾಸ ಮಾಡಬೇಕಾದ್ರೆ ಆ ಗಂಡು ಹುಲಿಯ ಪ್ರದೇಶದಲ್ಲಿ ಎರಡಕ್ಕಿಂತ ಹೆಚ್ಚು ಹೆಣ್ಣು ಹುಲಿಗಳು ಇರುವಂತೆ ಗಂಡು ಹುಲಿ ತನ್ನ ಗಡಿಯ ಗುರುತನ್ನು ಮಾಡಿಕೊಂಡಿರುತ್ತೆ. ಜೊತೆಗೆ ಹೆಣ್ಣು ಹುಲಿ ಸಂತಾನ ಉತ್ಪತ್ತಿ ಮಾಡೋದಕ್ಕೆ ದೇಹ ಲಕ್ಷಣ 3 ವರ್ಷಗಳ ನಂತರ ಸಹಾಯ ಮಾಡುತ್ತೆ. ಅದೇ ರೀತಿ ಗಂಡು ಹುಲಿಗೆ 5 ವರ್ಷಗಳ ನಂತರ ಸಂತಾನೋತ್ಪತ್ತಿ ಮಾಡೋದಕ್ಕೆ ಅದರ ದೇಹದ ಕ್ರಿಯೆ ಅಲ್ಲಿವರೆಗೆ ಅದನ್ನು ಕಾಯಿಸುತ್ತೆ. 5 ವರ್ಷಗಳ ನಂತರ ಗಂಡು ಹುಲಿ ಸಂತಾನ ಉತ್ಪತ್ತಿ ಮಾಡೋದಕ್ಕೆ ಶುರು ಮಾಡುತ್ತೆ. ಹೆಣ್ಣು ಹುಲಿ ತನಗೆ ಬಯಕೆ ಉಂಟಾದಾಗ, ಸಂತಾನೋತ್ಪತ್ತಿ ಮಾಡಬೇಕಾದ್ರೆ ಕಾಮದ ಬಯಕೆ ಉಂಟಾದಾಗ ಹಲವು ರೀತಿಯ ಶಬ್ದಗಳನ್ನ ಮಾಡ್ತಾ ಆ ಗಂಡು ಹುಲಿಗಳನ್ನ ಅದು ಕರೆಯೋದಕ್ಕೆ ಶುರು ಮಾಡುತ್ತೆ. ಜೊತೆಗೆ ತನ್ನ ಟೆರಿಟರಿನಲ್ಲಿ ಮೂತ್ರ ವಿಸರ್ಜನೆ ಮಾಡಿ ಗಂಡು ಹುಲಿಗಳನ್ನ ಆಕರ್ಷಿಸೋದಕ್ಕೆ ಅದು ಪ್ರಯತ್ನ ಮಾಡುತ್ತೆ. ಇದು ಕೆಲವೊಮ್ಮೆ ಒಂದಕ್ಕಿಂತ ಹೆಚ್ಚು ಗಂಡು ಹುಲಿಗಳನ್ನ ಆಕರ್ಷಿಸೋದಕ್ಕೆ ಅವಕಾಶ ಆಗ್ಬಿಡುತ್ತೆ. ಇಂತಹ ಸಮಯದಲ್ಲಿ ಎರಡು ಹುಲಿಗಳು ಕಾದಾಡಿ ಅದರಲ್ಲಿ ಬದುಕಿ ಉಳಿದ ಗಂಡಿನ ಜೊತೆ ಆ ಹುಲಿ ತನ್ನ ಒಂದು ಸಂಸಾರವನ್ನು ಶುರು ಮಾಡುತ್ತೆ. ಇದು ಮೊದಲನೇ ವಿಸ್ಮಯ. ಹೆಣ್ಣು ಹುಲಿ ಗಂಡು ಹುಲಿಯ ಜೊತೆ ಮಿಲನ ಪ್ರಕ್ರಿಯೆ ನಡೆಸಿದ 3.5 ತಿಂಗಳ ನಂತರ ಅದು ಒಂದು ಸುರಕ್ಷಿತವಾದ ತಾಣವನ್ನು ಹುಡುಕೊಂಡು 2ರಿಂದ 4 ಮರಿಗಳಿಗೆ ಅದು ಜನ್ಮ ನೀಡುತ್ತೆ. ಆ ಜನ್ಮ ನೀಡುತ್ತೆ. ಆ ಒಂದು ಮರಿಗಳು ಸುಮಾರು 3 ತಿಂಗಳ ಕಾಲ ತಾಯಿಯ ಹಾಲನ್ನು ಮಾತ್ರ ಕುಡಿತಾ ಬೆಳೆಯುತ್ತವೆ. ಹೀಗೆ ಬೆಳೆದಂಥ ಮರಿಗಳು ತಮ್ಮ ಹಸಿವನ್ನು ಇಂಗಿಸೋದಕ್ಕೆ ತಾಯಿಯ ಹಾಲನ್ನು ಹೊರತುಪಡಿಸಿ ಬೇರೆಯ ಆಹಾರವನ್ನು ಬಯಸುತ್ತವೆ. ಅದಕ್ಕಾಗಿ ಹೆಣ್ಣು ಹುಲಿ ಬೇಟೆ ಆಡೋದಕ್ಕೆ, ಹೆಚ್ಚು ಬೇಟೆ ಆಡೋದಕ್ಕೆ ಶುರು ಮಾಡುತ್ತೆ. ಏಕೆಂದರೆ ತನ್ನ ಮರಿಗಳನ್ನ ಸಾಕೋ ಜವಾಬ್ದಾರಿನೂ ಇರುತ್ತೆ, ಆ ಮರಿಗಳ ಹೊಟ್ಟೆನೂ ಸಹಿತ ತುಂಬಿಸ್ಬೇಕಾಗಿರುತ್ತಲ್ವ. ಹಾಗಾಗಿ ಹೆಚ್ಚಿನ ಬೇಟೆಗೆ ಆ ಹುಲಿ ತೊಡಗಿಕೊಳ್ಳುತ್ತೆ. ಮೊದಮೊದಲು ಬಹಳ ಮೃದುವಾದ ಮಾಂಸದ ರುಚಿಯನ್ನು ಆ ಹುಲಿಗಳಿಗೆ ತಿನ್ನಿಸ್ತಾ ಆ ಒಂದು ಮಾಂಸದ ಅಭ್ಯಾಸನ ಹುಲಿ ಮಾಡಿಸ್ತಾ ಹೋಗುತ್ತೆ. ನಂತರ ಬೇಟೆಗೆ ಅವುಗಳನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗೋದಕ್ಕೆ ಶುರು ಮಾಡುತ್ತೆ. ಈ ರೀತಿಯಾದ ಮರಿಗಳು ತಾಯಿಯನ್ನು ಅನುಕರಿಸುತ್ತಾ ತಾವು ಸಹ ಬೇಟೆ ಆಡೋದನ್ನ ಕಲ್ತ್ಕೊಳ್ಳುತ್ತೆ. ಕೆಲವೊಮ್ಮೆ ತಾಯಿ ಅಣಕು ಪ್ರದರ್ಶನ ನೀಡೋ ಮೂಲಕ ಬೇಟೆ ಹೇಗೆ ಆಡಬೇಕು ಅನ್ನೋದನ್ನು ಮರಿಗಳಿಗೆ ಕಲಿಸುತ್ತೆ. ನಿಜವಾಗ್ಲೂ ತಾಯಿ ಮಕ್ಕಳಿಗೆ ಗುರುವಾಗಿ ಬದುಕೋದನ್ನು ಹೇಳ್ಕೊಡುವಂಥ ಒಂದು ರೀತಿ ಇಲ್ಲಿ ನಾವು ಕಾಣಬಹುದು. ಕೆಲವೊಮ್ಮೆ ತಾಯಿ ಮರಿಗಳನ್ನೇ ಬಿಟ್ಬಿಟ್ಟು ಬೇಟೆ ಆಡೋದಕ್ಕೆ ಹೋಗುತ್ತವೆ. ಇಂತಹ ಸಮಯದಲ್ಲಿ ತನ್ನ ಮರಿಗಳು ಹೇಗಿರಬೇಕು ಅನ್ನೋದನ್ನು ಅವುಗಳು ಕಲ್ತ್ಕೊಂಡಿರುತ್ತವೆ. ಅಂತಹ ಮರಿಗಳು ಬಹಳ ಅಪಾಯಕಾರಿ ಸಹಿತ ಹೌದು. ಕೆಲವೊಮ್ಮೆ ಯಾವುದೇ ಇದಕ್ಕೆ ಅಂಜಿಕೆ ಇಲ್ಲದೆ ತನಗೆ ಕಾಣುವಂಥ ಸುತ್ತಮುತ್ತ ಅಪಾಯಗಳ ಬಗ್ಗೆ ಬಹಳ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನು ಆ ಹುಲಿ ಮರಿಗಳು ಸಹಿತ ನೀಡುತ್ತವೆ. ಸನಿಹದಲ್ಲೇ ಇರುವ ತಾಯಿ ಸಹಿತ ಅಗ್ರೆಸಿವ್ ಆಗಿ ಬಂದು ಯಾರು ಬೇಕಾದ್ರೂ ಅಟ್ಯಾಕ್ ಮಾಡೋ ಒಂದು ಸಾಧ್ಯತೆ ಇರುತ್ತೆ. ಇನ್ನೊಂದು ವಿಷಯ ನಿಮಗೆ ತಿಳಿಸೋದನ್ನ ಮರ್ತಿದ್ದೆ. ಮರಿಗಳು ಹುಟ್ಟುತ್ತವಲ್ಲ, ಆ ಹುಲಿಯ ಮರಿಗಳಿಗೆ ಸುಮಾರು 12ರಿಂದ 14 ದಿನಗಳ ಕಾಲ ಕಣ್ಣೇ ಕಾಣಿಸೋದಿಲ್ಲ. 14 ದಿನ ಆದಮೇಲಷ್ಟೇ ಅವು ಕಣ್ಣು ಬಿಟ್ಟು ತಮ್ಮ ಸುತ್ತಮುತ್ತಲಿನ ಪ್ರಪಂಚನ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇದು ಸಹಿತ ಬಹಳ ವಿಸ್ಮಯದ ವಿಚಾರಣೆ ಸರಿ. ಆ ನಂತರ ನಾನು ಹೇಳಿದ ಬೆಳವಣಿಗೆಗಳನ್ನ ಹುಲಿ ಮರಿಗಳು ಕಾಣ್ತಾ ಸಾಗುತ್ತವೆ. ಬಹಳ ವಿಶೇಷ ಅಂದರೆ ತಾಯಿ ಹುಲಿ ತನ್ನ ಮರಿಗಳ ಬಗ್ಗೆ ವಿಪರೀತವಾದ ಒಂದು ಅಫೆಕ್ಷನ್ ಅಂದರೆ ಪ್ರೀತಿ ಪಾತ್ರವನ್ನು ಇಟ್ಟುಕೊಂಡು ಅದನ್ನು ಸಲಹೋದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾ ಹೋಗುತ್ತೆ. ಇಂತಹ ಹುಲಿ ಮರಿಗಳಿಗೂ ಅಪಾಯ ಇದೆ ರೀ. ಅವುಗಳು ಬದುಕಬೇಕಾದ್ರೆ ಸಾಕಷ್ಟು ಸವಾಲುಗಳನ್ನ ಎದುರಿಸಬೇಕು. ಕಾಡಿನಲ್ಲಿ ತಾಯಿಯಿಂದ ಅಪ್ಪಿತಪ್ಪಿ ಇವುಗಳು ಬೇರ್ಪಟ್ಟಾಗ ಇವುಗಳಿಗೆ ಚಿರತೆ, ಕಾಡುನಾಯಿ, ಕತ್ತೆ ಕಿರುಬ ಇವುಗಳ ಕಾಟ ಇದ್ದೇ ಇರುತ್ತೆ. ಯಾವುದೇ ಸಮಯದಲ್ಲಿ ಬೇಕಾದರೂ ಇವುಗಳು ಬಂದು ಈ ಮರಿಗಳನ್ನ ತಿಂದು ಹಾಕಿಬಿಡ್ಬೋದು. ಜೊತೆಗೆ ಕೆಲವೊಂದು ಸರಿ ತಾಯಿ ಹುಲಿ ಗಾಯಗೊಂಡಾಗ ಈ ಹುಲಿಗಳು ಮರಿಗಳು ಅನಾಥ ಆಗುತ್ತೆ. ಇಂಥ ಸಮಯದಲ್ಲಿ ಬೇರೊಂದು ಹುಲಿ ಏನಾದರೂ ಈ ಒಂದು ಪ್ರದೇಶನ ಆಕ್ರಮಿಸಿಕೊಂಡು ಬಿಟ್ಟಾಗ ಈ ಬೇರೆ ತಂದೆಯಿಂದ ಜನಿಸಿದ ಈ ಎಲ್ಲ ಹುಲಿ ಮರಿಗಳನ್ನ ಅದು ಸಾಯಿಸ್ಬಿಡುತ್ತೆ. ಎಂಥ ವಿಸ್ಮಯ ಅಲ್ವಾ? ಯಾವುದೇ ಕಾರಣಕ್ಕೆ ತನ್ನ ವಿರೋಧಿಯ ಸಂತಾನ ಆ ಕಾಡಿನಲ್ಲಿ ಇರಬಾರ್ದು ಅನ್ನೋ ಒಂದು ಭಾವಿಸುವಂಥ ಹುಲಿ ಇದು ನಮಗೆ ಗೊತ್ತಿಲ್ಲದಿರೋಂಥ ವಿಚಿತ್ರ ವಿಚಾರ ಇದು. ಇನ್ನು ಕೆಲವೊಮ್ಮೆ ಗಂಡು ಹುಲಿ ಆ ಪ್ರಾಂತಕ್ಕೆ ಪ್ರವೇಶ ಕೊಟ್ಟು ಹೆಣ್ಣು ಹುಲಿಯನ್ನು ಆಕರ್ಷಿಸೋದಕ್ಕೆ ಗಂಡು ಹುಲಿಯನ್ನು ಸೋಲಿಸು ಅಂತ ಇಟ್ಕೊಳ್ಳೋಣ. ಅಂಥ ಸಮಯದಲ್ಲೂ ಸಹಿತ ಆ ಗಂಡು ಹುಲಿಯ ಸಂತಾನವನ್ನು ಈ ಆಕ್ರಮಿಸಿಕೊಂಡಂಥ ಗಂಡು ಹುಲಿ ಸಂಪೂರ್ಣವಾಗಿ ನಾಶ ಮಾಡಿ ಆ ಒಂದು ಹೆಣ್ಣು ಹುಲಿಯನ್ನು ಸೇರೋದಕ್ಕೆ ಅವಕಾಶ ಪಡ್ಕೊಳ್ಳುತ್ತೆ. ಹೆಣ್ಣು ಹುಲಿ ಈ ವಿಚಾರದಲ್ಲಿ ಅಸಹಾಯಕವಾಗಿ ನೋಡ್ತಾ ಇರುತ್ತೆ. ಇದು ಸಹಿತ ನಮಗೆ ಗೊತ್ತಿಲ್ಲದಿರೋ ವಿಷಯನೇ ಅಲ್ವಾ? ನಮ್ಮ ಯಾವ ಪಠ್ಯಕ್ರಮದಲ್ಲೂ ಇಂಥ ವಿಚಾರಗಳನ್ನ ನಾವು ತಿಳಿಯೋದಕ್ಕೆ ಸಾಧ್ಯ ಇಲ್ಲ. ಕಾಡಿಗೆ ಹೋಗಿ ಅಭ್ಯಾಸ ಮಾಡೋದಷ್ಟೇ ಇಂಥ ವಿಚಾರಗಳನ್ನ ನಾವು ಗಮನಿಸ್ಬೋದಾಗಿರುತ್ತೆ. ಇಷ್ಟೆಲ್ಲ ಅಡೆತಡೆಗಳನ್ನ ನಿವಾರಿಸಿಕೊಂಡು ಅಪ್ಪಿತಪ್ಪಿ ಬದುಕಿ ಉಳಿದ ಹುಲಿ ಮರಿಗಳು ತಮ್ಮ ತಾಯಿಯ ಜೊತೆ ತಮ್ಮ ಸುತ್ತಮುತ್ತಲಿನ ಕಾಡಿನ ಪರಿಚಯ ಮಾಡಿಕೊಳ್ತಾ ಸಾಗುತ್ತವೆ. ಬೆಳೆದು ಬೆಳೆದು ತಾವೇ ಸ್ವಂತವಾಗಿ ಬೇಟೆಯಾಡೋದನ್ನ ತಾಯಿಯಿಂದ ಕಲ್ತ್ಕೊಳ್ಳುತ್ತವೆ. ಜೊತೆಗೆ ಕಾಡಿನಲ್ಲಿ ಹೇಗೆ ಬದುಕೋದು ಅನ್ನೋ ಒಂದು ಪಾಠವನ್ನು ಪ್ರಕೃತಿಯಿಂದ ಸಹಿತ ಕಲಿತಾ ಹೋಗುತ್ತೆ. ಇಂತಹ ಸಮಯದಲ್ಲೇ ಇವುಗಳು ಕಾಡಿನಲ್ಲಿ ಉದ್ಭವಿಸಬೇಕಾದ ಕಾಡಿನ ಬೆಂಕಿ, ಒಂದು ವೇಳೆ ಹತ್ತಿರದ ನದಿ ಪ್ರದೇಶದಲ್ಲಿದ್ದರೆ ಪ್ರವಾಹದಿಂದ ಉಂಟಾಗುವಂಥ ಪ್ರಕೃತಿಯ ಒಂದು ಅವಘಡಗಳನ್ನ ಹೇಗೆ ಎದುರಿಸೋದು ಅನ್ನೋದನ್ನ ಸಹಿತ ತನ್ನಿಂದ ತಾನೇ ಕಲ್ತ್ಕೊಂಡು ಬದುಕೋದಕ್ಕೆ ಶುರು ಮಾಡುತ್ತವೆ. ಹುಲಿಯ ಮರಿಗಳು ಒಂದು ಪ್ರಭುತ್ವಕ್ಕೆ ಬಂದಾಗ, ವಯಸ್ಸಿನಲ್ಲಿ ತಾನು ಸ್ವಂತವಾಗಿ ಜೀವನ ಮಾಡ್ಬೋದು ಅನ್ನಿಸಿದಾಗ ತಾಯಿಯಿಂದ ಬೇರ್ಪಡೋದು ಮೊದಲನೇದಾಗಿ ಗಂಡು ಮರಿಗಳು. ಆ ನಂತರ ಹೆಣ್ಣು ಮರಿಗಳು ತಾಯಿಯಿಂದ ಬೇರ್ಪಡುತ್ತೆ. ಮರಿಗಳ ಸಂರಕ್ಷಣೆಯಲ್ಲಿ ತಂದೆ ಹುಲಿ ಹೆಚ್ಚು ಪಾತ್ರ ವಹಿಸದೇ ಇದ್ದರೂ ಸಹಿತ ತನ್ನ ಟೆರಿಟರಿನಲ್ಲಿ ಯಾವುದೇ ರೀತಿಯ ಬೇರೆ ಹುಲಿಯ ಪ್ರವೇಶ ಆಗದೇ ಇರೋ ರೀತಿಯಲ್ಲಿ ಇದು ತನ್ನ ಗಡಿಯನ್ನು ಸಂರಕ್ಷಣೆ ಮಾಡಿಕೊಳ್ತಾ ಇರುತ್ತೆ. ಇದರಿಂದಾಗಿ ಈ ಹೆಣ್ಣು ಹುಲಿ, ಅಂದರೆ ತಾಯಿ ಹುಲಿ, ತನ್ನ ಮಕ್ಕಳನ್ನ ಸುರಕ್ಷಿತವಾಗಿ ಬೆಳೆಸೋದಕ್ಕೆ ಒಂದು ಬಹಳ ಸಹಾಯಕ ಆಗುತ್ತೆ ಇದು. ಹುಲಿಗಳಿಗೆ ದೈವದತ್ತವಾಗಿ ಬರುವಂಥ ಕೆಲವೊಂದು ವಿಶೇಷ ವಿದ್ಯೆಗಳಿದೆ. ಅದು ನೀರಿನಲ್ಲಿ ಈಜೋದು, ಮರ ಹತ್ತೋದು, ಇವುಗಳೆಲ್ಲ ಯಾರೂ ಹೇಳ್ಕೊಡ್ದೇ ಅವುಗೆ ಬೈ ಜೆನೆಟಿಕಲಿ ಆ ಒಂದು ದೈವತ್ವದ ಕೊಡುಗೆ ಅಂತಲೇ ಹೇಳ್ಬೋದು. ಆ ರೀತಿ ಮರಿಗಳಿಗೆ ಈ ವಿದ್ಯೆ ಸಿದ್ಧಿಸಿರುತ್ತೆ. ಸಾಮಾನ್ಯವಾಗಿ ಹುಲಿಗಳು ನೀರಿನಲ್ಲಿ ಈಜೋದನ್ನು ಬಹಳ ಸಂಭ್ರಮ ಪಡುತ್ತವೆ. ಅತಿ ಹೆಚ್ಚು ಕಾಲ ನೀರಿನಲ್ಲಿ ಇರೋದು ಅಂದರೆ ಹುಲಿಗೆ ಬಹಳವಾದ ಖುಷಿ ಕೊಡುವಂಥ ವಿಷಯ. ಯಾವುದೇ ಹುಲಿ ಆದ್ರೂ ತನ್ನ ದೇಹನ ತಂಪಾಗಿಸ್ಕೊಳ್ಳೋದಕ್ಕೆ ಗಂಟೆಗಟ್ಟಲೆ ನೀರಿನಲ್ಲಿ ಸುಮಾರು 5ರಿಂದ 10 ಗಂಟೆ ಕಾಲ ಅಂತ ಹೇಳ್ತಾರೆ. ಅಷ್ಟು ಕಾಲ ನೀರಿನಲ್ಲಿ ಇದ್ಕೊಂಡು ತನ್ನ ಒಂದು ದೇಹದ ಟೆಂಪ್ರೇಚರ್ನ ಕಡಿಮೆ ಮಾಡಿಕೊಳ್ಳುತ್ತೆ. ಇದು ಸಹಿತ ಬಹಳ ವಿಶೇಷ ಅನಿಸುತ್ತೆ ಅಲ್ವಾ? ಕೆಲವೊಮ್ಮೆ ತಮ್ಮನ್ನು ತಾವು ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಮರಿ ಹುಲಿಗಳು ಕೆಲವೊಂದು ತಂತ್ರಗಳನ್ನ ಉಪಯೋಗಿಸುತ್ತವೆ. ಯಾರು ವೈರಿ ಕಂಡು ಬಂದರೆ ಎತ್ತರವಾದಂಥ ಹುಲ್ಲುಗಳ ಮಧ್ಯೆ ಆಡ್ಕೊಳ್ಳೋದು, ಸಣ್ಣ ಸಣ್ಣ ಮರಗಳನ್ನ ಹತ್ತು ಬಿಡೋದು, ಇವುಗಳೆಲ್ಲ ಅವು ತಾವು ಬದುಕೋದಕ್ಕೆ ಅನುಸರಿಸುವಂಥ ಒಂದು ತಂತ್ರ. ಜೊತೆಗೆ ವೈರಿಯ ಕಣ್ಣಿಗೆ ಕಾಣದಂತೆ ಅಡಗಿಕೊಳ್ಳೋದು, ಇದೆಲ್ಲ ಇವುಗಳು ಪ್ರಯೋಗಿಸುವಂಥ ವಿಶೇಷ ತಂತ್ರಗಳೇ ಆಗಿರುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಇವುಗಳ ಜೀವನ. ಪ್ರತಿನಿತ್ಯವೂ ಸಹಿತ ಸಾವಿನ ನಡುವೆ ಬದುಕೋದು ಅಂದರೆ ಹೀಗೆ ಅಲ್ವಾ? ಕೆಲವೊಮ್ಮೆ ತಾಯಿಯನ್ನು ಕಳ್ಕೊಂಡಂಥ ತಬ್ಬಲಿ ಹುಲಿ ಮರಿಗಳನ್ನ ಆ ಹುಲಿಯ ಹೆಣ್ಣು ಹುಲಿಯ ಸಂಬಂಧಿಗಳು ಸಾಕತ್ವೆ. ಆ ಹೆಣ್ಣು ಹುಲಿಯ ಅಕ್ಕ ತಂಗಿರು, ಅಂದರೆ ಈ ಮರಿಗಳ ಚಿಕ್ಕಮ್ಮಂದಿರು, ದೊಡ್ಡಮ್ಮಂದಿರು, ಅಥವಾ ಆ ಹೆಣ್ಣು ಹುಲಿಯಿಂದಲೇ ಜನ್ಮ ಪಡೆದಿರುವಂಥ ಹಿರಿಯ ಹುಲಿಗಳು, ಅಂದರೆ ಈ ಮರಿ ಹುಲಿಗಳ ಅಕ್ಕ ತಂಗಿಯರು, ಇವು ಅಕ್ಕಂದಿರು, ಅವುಗಳು ಸಹಿತ ಇಂತಹ ಮರಿಗಳನ್ನ, ಅನಾಥ ಮರಿಗಳನ್ನ ಪೋಷಣೆ ಮಾಡೋದಕ್ಕೆ ಬಹಳ ಅಪರೂಪವಾಗಿ ಇಂತಹ ಒಂದು ಕಾರ್ಯಕ್ಕೆ ತೊಡಗಿಕೊಳ್ಳುತ್ತವೆ. ದತ್ತು ಪಡೆಯೋದು ಅಂದರೆ ಪ್ರಾಣಿಗಳಲ್ಲಿ ಇಲ್ಲೂ ನಡೆಯುತ್ತೆ ಅನ್ನೋದೇ ಒಂದು ವಿಶೇಷ ಅಲ್ವಾ? ಮರಿಗಳನ್ನ ದತ್ತು ತಗೊಂಡು ಅನಾಥ ಮರಿಗಳನ್ನ ಸಾಕೋದು ಈ ಹುಲಿಯ ಒಂದು ಪ್ರಪಂಚದಲ್ಲಿ ಅಪರೂಪದ ಒಂದು ವಿಚಾರಣೆ ಅಲ್ವಾ? ತನ್ನ ಸಂಬಂಧಿ ಹುಲಿಗಳ ಬಗ್ಗೆ ಕಾಳಜಿ ತೋರಿಸುವಂಥ ಇವು ತನಗೆ ಸಂಬಂಧಪಡದೇ ಇರುವಂಥ ಒಂದು ಹುಲಿ ಮರಿಗಳನ್ನ ಬದುಕೋದಕ್ಕೆ ಬಿಡೋದಿಲ್ಲ. ಇದು ಸಹಿತ ಹುಲಿಯ ಪ್ರಪಂಚದಲ್ಲಿ ನಡೆಯುವಂಥ ವಿಸ್ಮಯದ ವಿಚಾರ. ಸಂಬಂಧಗಳಿಗೆ ಬೆಲೆ ಕೊಡುವಂಥ ಹುಲಿ ಅಪರಿಚಿತ ಸಂಬಂಧಗಳಿಗೆ ಬೆಲೆ ಕೊಡೋದಿಲ್ಲ ಕಣ್ರಿ. ಬಹಳ ಅಪರೂಪದಲ್ಲಿ ಅಪರೂಪವಾಗಿ ತಂದೆ ಹುಲಿ ಸಹಿತ ಕೆಲವೊಮ್ಮೆ ತನ್ನ ಮರಿಗಳ ಸನಿಹ ಪ್ರೀತಿಯಿಂದ ನೋಡ್ಕೊಳ್ಳೋದು ಉಂಟು, ಅವುಗಳ ಜೊತೆ ಆಟ ಆಡೋದುಂಟು, ಅವುಗಳ ಜೊತೆ ಮಾಕ್ ಅಂದರೆ ಅಣಕು ಬೇಟೆಯಲ್ಲಿ ಪಾಲ್ಗೊಳ್ಳೋದು ಸಹಿತ ಉಂಟು. ಸಾಮಾನ್ಯವಾಗಿ ತನ್ನ ಗಡಿಯನ್ನು ಸಂರಕ್ಷಣೆ ಮಾಡಿಕೊಳ್ಳುವಂಥ ಗಂಡು ಹುಲಿ ಅಪರೂಪಕ್ಕೊಮ್ಮೆ ತನ್ನ ಮರಿಗಳ ಜೊತೆ ಬದುಕೋದು ಸಹಿತ ಒಂದು ವಿಚಿತ್ರ ವಿಸ್ಮಯನೇ ಸರಿ. ಈ ಮರಿಗಳು ಸುಮಾರು 1ರಿಂದ 1.5 ವರ್ಷದ ಕಾಲ ತಾಯಿಯಿಂದ ಬೇಟೆಯಾಡೋದನ್ನು ಕಲ್ತ್ಕೊಳ್ಳುತ್ತವೆ. ಸಣ್ಣ ಸಣ್ಣ ಪ್ರಾಣಿಗಳನ್ನ ಬೇಟೆಯಾಡೋ ಒಂದು ಕಲೆಯನ್ನು ಹೇಳ್ಕೊಡ್ತಾ ಹೋಗುತ್ತೆ ತಾಯಿ. ನಂತರ ದೊಡ್ಡ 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 ಪ್ರಾಣಿಗಳನ್ನ ಹೇಗೆ ಆಕ್ರಮಣ ಮಾಡಿ ಬೇಟೆಯಾಡಬೇಕು ಅನ್ನೋದನ್ನ ತನ್ನ ಮರಿಗಳಿಗೆ ತಿಳಿಸ್ತಾ ಹೋಗುತ್ತೆ. ಇದು ಸಹಿತ ಒಂದು ವಿಶೇಷವಾದ ವಿಚಾರಣೆ ಸರಿ. ತಾಯಿ ತನ್ನ ಮಕ್ಕಳಿಗೆ ಬದುಕಿನ ಪಾಠನ ಹೀಗೂ ಹೇಳ್ಕೊಡ್ತಾಳೆ. ಹುಲಿ ಮರಿಗಳು ತಮಗೆ ಜೀವನ ನಡೆಸ್ಬೋದು ಅಂದ್ಕೊಂಡಾಗ ತಾಯಿಯಿಂದ ಬೇರ್ಪಡುತ್ತವೆ. ಈ ವಿಚಾರ ಈಗಾಗಲೇ ಹೇಳಿದೆ. ತಾಯಿ ಸಹಿತ ತನ್ನ ಮರಿಗಳು ಹೇಗೆ ಬೆಳೀತಿವೆ ಅನ್ನೋದನ್ನ ಕಾಣೋದಕ್ಕೆ ಅವುಗಳ ಪ್ರದೇಶಕ್ಕೆ ಕೊಟ್ಟು ಅವುಗಳ ಯೋಗಕ್ಷೇಮನ ವಿಚಾರಿಸುತ್ತೆ. ಹೇಗೆ ಬದುಕ್ತಾ ಇದ್ದೇವೆ ಅಂತ ಸಹಿತ ಮತ್ತೊಮ್ಮೆ ತನಗೆ ತಾನೇ ಪರೀಕ್ಷೆ ಮಾಡಿಕೊಳ್ಳುತ್ತೆ. ಮಕ್ಕಳ ಮೇಲಿನ ಮಮತೆ ತಾಯಿಯನ್ನು ಹೀಗೂ ಮಾಡುತ್ತೆ. ಪ್ರಾಣಿಗಳಲ್ಲಿ ಮಾತೃ ಹೃದಯ ಇದೆ ಅನ್ನೋದು ಈ ಒಂದು ವಿಚಾರ ಅಲ್ವಾ? ತಾಯಿ ತನ್ನ ಮಕ್ಕಳನ್ನ ನೆನೆಸ್ಕೊಂಡು ಅವುಗಳ ಬದುಕು ಹೇಗೆ ನಡೀತಿದೆ ಅಂತ ಕಾಣೋದಕ್ಕೆ ಆ ಪ್ರದೇಶಕ್ಕೆ ಹೋಗೋದು ನಿಜಕ್ಕೂ ಒಂದು ವಿಸ್ಮಯ. ತಾಯಿ ಮಕ್ಕಳ ಸಂಬಂಧಕ್ಕೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ ಅಲ್ವಾ? ಅಂತಹ ಮಾತೃಹೃದಯಿ ಒಂದು ಮಮತೆಯ ವಿಚಾರ ತಾಯಿ ವಿಚಾರದಲ್ಲಿ ಈ ಹುಲಿಗಳ ವಿಚಾರದಲ್ಲೂ ಸಹಿತ ಇಲ್ಲಿ ಅನ್ವಯಿಸ್ತಾ ಇದೆ ನೋಡಿ. ಈ ಹುಲಿಗಳಲ್ಲೂ ಸಹಿತ ಅಪ್ಪ ಮಕ್ಕಳಿಗೂ ವ್ಯಾಜ್ಯ ಶುರು ಆಗ್ಬಿಡುತ್ತೆ. ಒಂದು ಗಂಡು ಹುಲಿ ತನ್ನ ತಾಯಿಯಿಂದ ಬೇರ್ಪಟ್ಟ ನಂತರ ತನ್ನ ಗಡಿಯನ್ನು ಗುರುತಿಸ್ಕೊಳ್ತಾ ಸಾಗುತ್ತೆ. ಈಗ ಕೆಲವೊಮ್ಮೆ ತನ್ನ ತಂದೆಯ ಪ್ರದೇಶದಲ್ಲೂ ಸಹಿತ ತನ್ನ ಗಡಿಯನ್ನು ಗುರುತಿಸ್ಕೊಳ್ತಾ ಸಾಗುತ್ತೆ. ಇಂತಹ ಸಮಯದಲ್ಲಿ ಆ ಗಂಡು ಹುಲಿ ತನ್ನ ತಂದೆ ಆದರೂ ಸಹಿತ ತನ್ನ ಗಡಿಯ ಒಳಗೆ ಅದನ್ನು ಬಿಟ್ಕೊಳ್ಳೋದಿಲ್ಲ. ಕೆಲವೊಮ್ಮೆ ತಂದೆಯ ಜೊತೆನೇ ಕಾದಾಡಿ ಅದನ್ನು ತನ್ನ ಗಡಿಯಿಂದ ದೂರ ಇಡೋದಕ್ಕೆ ಪ್ರಯತ್ನ ಪಡುತ್ತೆ. ಇಲ್ಲಿ ತಂದೆ ಮಕ್ಕಳ ನಡುವೆ, ಗಂಡು ಹುಲಿಗಳ ನಡುವೆ ವ್ಯಾಜ್ಯ ಸಹಿತ ಇರುತ್ತೆ ನೋಡಿ. ತನ್ನ ಆಸ್ತಿಯಲ್ಲ, ತನ್ನ ಬದುಕಿನ ಪ್ರದೇಶ ಗುರುತಿಸ್ಕೊಳ್ಳೋದಕ್ಕೆ ತಂದೆ ಹುಲಿ ಜೊತೆ ಗಂಡು ಹುಲಿ ತನ್ನ ಒಂದು ಕಾದಾಟವನ್ನು ನಡೆದು ಬಿಡುತ್ತೆ ಕೆಲವೊಮ್ಮೆ.
ಆದರೆ ಹೆಣ್ಣು ಹುಲಿ ಮರಿಗಳು ತಾಯಿಯಿಂದ ಬೇರ್ಪಟ್ಟ ನಂತರ ಸಾಧ್ಯ ಆದಷ್ಟು ಜೊತೆಯಾಗೇ ಇರುತ್ತವೆ. ಅಕ್ಕ ತಂಗಿಯರ ಜೊತೆ ಜೊತೆಯಾಗೇ ಉಳ್ಕೊಂಡಿರುತ್ತವೆ. ಆ ನಂತರದಲ್ಲಿ ಅವುಗಳು ತಾಯಿಯಿಂದ ಬಹಳ ಸನಿಹದಲ್ಲೇ ವಾಸ ಮಾಡ್ಕೊಳ್ತಾ ಇರುತ್ತೆ. ತಾಯಿಯ ಸಂಬಂಧನ ಅಷ್ಟು ಸುಲಭವಾಗಿ ಅವು ಕಳ್ಕೊಳ್ಳೋದಿಲ್ಲ. ಜೀವನ ಬಲಿತ ನಂತರ ತಮ್ಮ ಸ್ವಂತಿಕೆಯಿಂದ ಬದುಕೋದಕ್ಕೆ ಅವುಗಳು ಸಹಿತ ಶುರು ಮಾಡುತ್ತವೆ. ಹುಲಿಗಳ ಮತ್ತಷ್ಟು ವಿಶೇಷಗಳನ್ನ ಗಮನಿಸೋಣ ಬನ್ನಿ. ಹುಲಿಗಳ ಕಣ್ಣಿನ ಪಾಪೆ ವೃತ್ತಾಕಾರವಾಗಿರುತ್ತೆ. ಇದನ್ನು ಬೆಕ್ಕಿನ ಜಾತಿ ಅಂತ ಅಂದ್ಕೊಂಡ್ರೂ ಬೆಕ್ಕಿನ ರೀತಿ ಇದನ್ನ ಕಾಣೋದಕ್ಕೆ ಆಗಲ್ಲ. ಈ ಹುಲಿಗಳು ಬೆಳಿಗ್ಗೆ ಹಾಗೂ ಸಾಯಂಕಾಲ ಬಹಳ ಅಗ್ರೆಸಿವ್ ಆಗಿ ಬೇಟೆಯಾಡುತ್ತವೆ. ಇನ್ನು ಹುಲಿಯ ದೃಷ್ಟಿ ಹೇಗಿರುತ್ತೆ ಅಂದರೆ, ಒಬ್ಬ ಬಹಳ ಶಾರ್ಪ್ ಸೈಟ್ ಇರುವಂಥ, ಒಬ್ಬ ತೀಕ್ಷ್ಣ ದೃಷ್ಟಿ ಇರುವಂಥ ಒಬ್ಬ ವ್ಯಕ್ತಿಗಿಂತ 6 ಪಟ್ಟು ಹೆಚ್ಚು ತೀಕ್ಷ್ಣವಾಗಿ ಅದರ ಕಣ್ಣಿನ ಒಂದು ದೃಷ್ಟಿ ಇರುತ್ತೆ. ನಮಗಿಂತ 6 ಪಟ್ಟು ಅಂದರೆ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಾವು ಅದನ್ನು ಗಮನಿಸೋದಕ್ಕಿಂತ 6 ಪಟ್ಟು ಅದು ನಮ್ಮನ್ನು ಗಮನಿಸುತ್ತೆ. ಇದು ಹುಲಿಯ ವಿಶೇಷ. ಸ್ವಲ್ಪ ಹಾಗೆ ಇದು ಮಾಡಬೇಕಾದ್ರೆ, ಆ ಹುಲಿ ಮೂತ್ರ ಸಿಂಚನೆ ಮಾಡುತ್ತೆ ಅಂತ ಹೇಳಿದೆ ಅಲ್ವಾ, ಅದಕ್ಕಿಂತ ಮುಂಚೆ ಮರನ ಕೆರೆದು, ಅಂದರೆ ಮರದ ಒಂದು ತೊಗಟೆಯನ್ನು ಕೆರೆದು ಗುರುತು ಮಾಡಿ ಅಲ್ಲಿ ಮೂತ್ರ ಸಿಂಚನೆ ಮಾಡುತ್ತೆ. ಇಲ್ಲಿ ಎರಡು ವಿಚಾರ ಬರುತ್ತೆ. ಈ ಮೂತ್ರಸಿಂಚನದಿಂದ ಇನ್ನೊಂದು ಹುಲಿಗೆ ಮೂತ್ರಸಿಂಚನ ಮಾಡಿರುವಂಥ ಹುಲಿ ವಯಸ್ಸೆಷ್ಟು, ಯಾವ ಇದಕ್ಕೆ ಸೇರಿದ್ದು, ಗಂಡೋ ಹೆಣ್ಣೋ, ಇಂತಹ ವಿಷಯಗಳನ್ನ ಹುಲಿ ಇನ್ನೊಂದು ಹುಲಿಯ ಮೂತ್ರಸಿಂಚನದಿಂದ ಕಂಡುಕೊಳ್ಳುತ್ತೆ. ಮೂತ್ರಸಿಂಚನಕ್ಕೆ ಮೊದಲು ಮರವನ್ನು ಕೆರೆದು ಮೂತ್ರಸಿಂಚನ ಮಾಡುತ್ತೆ ಅನ್ನೋದು ಬಹಳ ವಿಶೇಷ. ಬೇಟೆ ಆಡಿದ ನಂತರ ಹೆಣ್ಣು ಹುಲಿ ಮೊದಲು ತಿಂದ ನಂತರ ಗಂಡು ಹುಲಿ ತಿನ್ನೋದಕ್ಕೆ ಶುರು ಮಾಡುತ್ತೆ. ಇದು ಬಹಳ ಗಮನಿಸತಕ್ಕಂಥ ವಿಚಾರ. ಒಂದು ಹುಲಿಯ ಹೆಜ್ಜೆಯ ಗುರುತು ಇನ್ನೊಂದು ಹುಲಿಯ ಹೆಜ್ಜೆ ಗುರುತಿಗಿಂತ ಬಹಳ ಭಿನ್ನವಾಗಿರುತ್ತೆ. ಎರಡು ಹುಲಿಗಳ ಹೆಜ್ಜೆ ಗುರುತು ಯಾವತ್ತೂ ಒಂದಕ್ಕೊಂದು ತಾಳೆ ಆಗೋದಿಲ್ಲ. ಇದು ಮನುಷ್ಯರಲ್ಲೂ ಸಹಿತ ಇದೆ ಅಲ್ವಾ, ಫಿಂಗರ್ ಪ್ರಿಂಟ್ಸ್ ಅಂತ ಹೇಳ್ತೀವಲ್ಲ, ಡಿಫರ್ ಆಗುತ್ತೆ ಅಂತ. ಅದೇ ರೀತಿ ಹುಲಿಯ ಪಗ್ಮಾರ್ಕ್ಗಳಲ್ಲಿರುವಂಥ ರೇಖೆಗಳ ಗುರುತುಗಳು ಸಹಿತ ಒಂದಕ್ಕಿಂತ ಒಂದು ವಿಭಿನ್ನವಾಗಿರುತ್ತೆ. ಹುಲಿಗಳಿಗೆ ಈಜೋದು ಅಂದರೆ ಬಹಳ ಪ್ರೀತಿ. ಒಂದು ದಿನಕ್ಕೆ 30 ಕಿಲೋಮೀಟರ್ ಅದು ಈಜುತ್ತೆ ಅಂತ ಹೇಳಿ ಒಂದು ಅಂದಾಜು ಮಾಡಿದ್ದಾರೆ ಸಂಶೋಧಕರು. ಹುಲಿ ಹುಟ್ಟಿದ ಒಂದು ವಾರಗಳ ಕಾಲ ಹುಲಿ ಮರಿಗಳು ಕುರುಡಾಗಿರುತ್ತವೆ. ಆನಂತರ ಅವುಗಳು ಹೊರಗಡೆ ಪ್ರಪಂಚನ ನೋಡೋದಕ್ಕೆ ಸಾಧ್ಯ ಆಗುತ್ತೆ.
ಜೊತೆಗೆ ಪ್ರತಿ ಹೆಣ್ಣು ಹುಲಿಗೆ ವರ್ಷದಲ್ಲಿ 5 ದಿನ ಮಾತ್ರ ಗರ್ಭಧಾರಣೆ ಮಾಡೋದಕ್ಕೆ ಸಾಮರ್ಥ್ಯ ಇರುತ್ತೆ. ಈ ಸಮಯದಲ್ಲಿ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ತೊಡಗಿಕೊಳ್ಳುತ್ತೆ. ಹುಲಿ ಗರ್ಭಧಾರಣೆಯಾಗಿ 3 ತಿಂಗಳಿಗೆ ಒಂದು ತನ್ನ ಮರಿಗಳನ್ನ ಆಚೆ ಹೊರಹಾಕುತ್ತೆ. ಒಂದೊಂದು ಹುಲಿ ಸಹಿತ 2ಕ್ಕಿಂತ ಹೆಚ್ಚು ಮರಿಗಳಿಗೆ ಜನ್ಮ ಕೊಡುತ್ತೆ. ಇದು ಹುಲಿಯ ಲೋಕದ ಒಂದು ವಿಶೇಷ ಸಹಿತ. ಇನ್ನು ಹುಲಿಯ ಕಾಲಿನ ಸ್ನಾಯುಗಳು ಬಹಳ ಶಕ್ತಿ ಇರುತ್ತವೆ. ಒಂದು ವೇಳೆ ಹುಲಿ ಸತ್ತರೂ ಸತ್ತ ಅವುಗಳನ್ನ ಆ ಸ್ನಾಯುಗಳ ಸಹಾಯದಿಂದ ನಿಲ್ಲಿಸ್ಬೋದು. 10ರಲ್ಲಿ ಒಂದು ಹುಲಿ ಬೇಟಾಡೋದ್ರಲ್ಲಿ ಬಹಳ ನಿಸ್ಸೀಮವಾಗಿರುತ್ತೆ. ತುಂಬ ದಿನ ಏನು ತಿನ್ನದೆ ಬದುಕೋದಕ್ಕೆ ಕಾರಣ ಆಗುತ್ತೆ. 3 ವಾರ ಆದ್ರೂ ಏನೂ ಆಹಾರ ಸಿಗದೇ ಇದ್ದರೆ ಅವುಗಳು ಸತ್ತೋಗುತ್ತೆ. ಈ ಒಂದು ಪ್ರಕ್ರಿಯೆ ಮುದಿಯಾದ ಹುಲಿಗಳಲ್ಲಿ ನಾವು ಕಾಣಬಹುದು. ಏಕೆಂದರೆ ಬೇಟೆಯಾಡದೆ ನಿಶಕ್ತವಾದಂಥ ಹುಲಿಗಳು, ವಯಸ್ಸಾದ ಹುಲಿಗಳು ಸುಲಭವಾಗಿ ಬೇಟೆ ಆಡುವಂಥ ಪ್ರದೇಶಗಳನ್ನ ಹುಡುಕೊಂಡು ಸುತ್ತಮುತ್ತ ಗ್ರಾಮಗಳಿಂದ ಬರುವಂಥ ಹಸು, ಎಮ್ಮೆ, ಕುರಿ ಇವುಗಳನ್ನ ಸುಲಭವಾಗಿ ಬೇಟೆಯಾಡೋದಕ್ಕೆ ಶುರು ಮಾಡುತ್ತವೆ. ಏನೂ ಆಗಲಿಲ್ಲ ಅಂದರೆ, 3 ವಾರ ಆಹಾರ ಸಿಗಲಿಲ್ಲ ಅಂದರೆ ಅಂತಹ ಹುಲಿ ಸಾವನ್ನಪ್ಪುತ್ತೆ. ಇದು ಸಹಿತ ಗಮನಿಸ್ಬೋದಂಥ ಒಂದು ವಿಷಯ. ಹಾಗೆ ಮುಂದುವರಿತಾ ಹುಲಿ ಬೇಟೆಯಲ್ಲಿ ತಾನು ಹಿಡಿದ ಪ್ರಾಣಿಯ ಕತ್ತನ್ನು ಫಸ್ಟು ಕಚ್ಚಿ ಕೊಲ್ಲುತ್ತೆ. ಹುಲಿ ಎಂಜಲಿನಲ್ಲಿ ಆ್ಯಂಟಿಸೆಪ್ಟಿಕ್ ಇರುತ್ತೆ. ಅದರಿಂದ ಏನಾದ್ರು ಗಾಯ ಆದರೆ ಅದು ತನ್ನ ಮೈಕೈಯನ್ನು ನೆಕ್ಕೋ ಮೂಲಕ, ಗಾಯವನ್ನು ನೆಕ್ಕೋದ್ರ ಮೂಲಕ ತನ್ನ ಗಾಯಗಳನ್ನು ವಾಸಿ ಮಾಡಿಕೊಳ್ಳುತ್ತೆ. ಇದನ್ನು ಬೆಕ್ಕಿನ ಒಂದು ಜೀವನ ಶೈಲಿಯಲ್ಲೂ ಸಹಿತ ನಾವು ಗಮನಿಸ್ಬೋದು. ಹುಲಿ ವಯಸ್ಸು ಒಂದು 25 ವರ್ಷ. ಇವುಗಳು 25 ವರ್ಷ ಬದುಕುತ್ತವೆ ಅಂದರೆ ಬಹಳಷ್ಟು ಜೀವನದ ಒಂದು ಚಾಲೆಂಜ್ಗಳನ್ನ ಎದುರಿಸ್ಕೊಂಡೇ ಬದುಕಬೇಕಿದು. ಇದು ಹುಲಿಯ ಬಗ್ಗೆ ಒಂದಷ್ಟು ಮಾಹಿತಿ ನಿಮ್ಮ ಜೊತೆ. ಹೇಗಿತ್ತು? ಖುಷಿ ಆಯಿತಾ? ಹುಲಿಗಳ ಬಗ್ಗೆ ಕಲೆ ಹಾಕಿದ್ದ ಒಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚಿಕೊಂಡಿದ್ದು ನನಗೂ ಸಹಿತ ತುಂಬ ಖುಷಿಯಾಯಿತು. ಹುಲಿಗಳು ನಮಗಿಂತ ಎಷ್ಟು ವಿಭಿನ್ನವಾಗಿ ಕಾಡಿನಲ್ಲಿ ಬದುಕ್ತಾವೆ ಅಲ್ವಾ? ಇನ್ನು ಹುಲಿ ನಮ್ಮ ದೇಶದ ರಾಷ್ಟ್ರೀಯ ಪ್ರಾಣಿ ಅಂಥೇಳಿ ಏಪ್ರಿಲ್ 1, 1973ರಲ್ಲಿ ಭಾರತ ಸರ್ಕಾರ ಘೋಷಣೆ ಮಾಡಿದೆ. ಅಳಿವಿನ ಅಂಚಿನಲ್ಲಿರುವಂಥ ಹುಲಿಗಳನ್ನ ಸಂರಕ್ಷಣೆ ಮಾಡೋದಕ್ಕೆ ಭಾರತ ಸರ್ಕಾರ ಪ್ರಾಜೆಕ್ಟ್ ಟೈಗರ್ನ ಸ್ಥಾಪನೆ ಮಾಡಿ ಎಲ್ಲ ಕಾಡುಗಳಲ್ಲಿ ಹುಲಿಗಳನ್ನ ಉಳಿಸೋದು ಹೇಗೆ ಅನ್ನೋದ್ರ ಬಗ್ಗೆ, ಮಾನವರ ಜೊತೆ ಅದರ ಒಂದು ಸಂಘರ್ಷನ ತಡೆಯೋದು ಹೇಗೆ ಅನ್ನೋದ್ರ ಬಗ್ಗೆ ಸಂಶೋಧನೆ ಮಾಡೋದಕ್ಕೆ, ರಕ್ಷಣೆ ಮಾಡೋದಕ್ಕೆ, ಅಭಯಾರಣ್ಯಗಳಲ್ಲಿ ಕ್ರಮ ವಹಿಸೋ ಬಗ್ಗೆ ಈ ಒಂದು ಕಾನೂನನ್ನು ಜಾರಿಗೆ ತಂದಿದೆ. ಪ್ಯಾಂಥೆರಾ ಟೈಗ್ರಿಸ್ ಅನ್ನೋ ಒಂದು ಜಾತಿಗೆ ಈ ಸೇರಿದ ಹುಲಿಗಳ ಎಷ್ಟು ವಿಧಗಳಿದೆ ಅನ್ನೋದನ್ನ ತಿಳಿಯೋಣ ಬನ್ನಿ.
ಭೂಮಿಯ ಮೇಲೆ ಹುಲಿಯ ಒಂದು ಉತ್ಪತ್ತಿ ಹೇಗಾಯಿತು ಅನ್ನೋದಾದರೆ, ಇದು ಹಿಮಚಿರತೆಯ ಒಂದು ಪ್ರಾಣಿ ಸಂಕುಲದಿಂದ ತನಗೆ ತಾನೇ ರೂಪುಗೊಳ್ಳುತ್ತಾ ಹುಲಿಯಾಗಿ ಮಾರ್ಪಟ್ಟಿದೆ ಅಂಥೇಳಿ ವಿಜ್ಞಾನ ಹೇಳ್ತಾ ಬರುತ್ತೆ. ನಂತರ ಇವುಗಳಲ್ಲಿ ಸುಮಾರು 9 ಪ್ರಭೇದಗಳನ್ನು ಗುರುತಿಸಿದ್ದಾರೆ. ಯಾವ್ಯಾವುದು ಅಂತ ಹೇಳೋಣ ಬನ್ನಿ. ಮೊದಲನೇದಾಗಿ Bengal tiger, Malayan tiger, Indo Chinese tiger, Southern China tiger, Siberian tiger, Caspian tiger, Javan tiger, Bali tiger, Sumatran tiger. ಈ ರೀತಿ 9 ಪ್ರಭೇದಗಳನ್ನು ಜೀವ ವಿಜ್ಞಾನ ಗುರುತಿಸಿದೆ. ಮಿಶ್ರತಳಿಗಳು ಸಹಿತ ಹುಲಿಗಳಲ್ಲಿ ಕಂಡುಬರ್ತಾ ಇದೆ. ಈಗ ತಮಾಷೆ ಅಂದರೆ ಲೈಗರ್ ಅನ್ನೋ ಒಂದು ಪ್ರಾಣಿ ಹೆಣ್ಣು ಹುಲಿ ಗಂಡು ಸಿಂಹದ ಮಿಲನದಿಂದ ಆಗಿದ್ದರೆ, ಟೈಗಾನ್ ಅನ್ನೋ ಒಂದು ಪ್ರಾಣಿ ಗಂಡು ಹುಲಿ ಹೆಣ್ಣು ಸಿಂಹದ ಮಿಲನದಿಂದ ಉದ್ಭವಿಸ್ಬಿಟ್ಟಿದೆ. ಜೀವನದ ಈ ಒಂದು ವಿಚಿತ್ರ ಎಷ್ಟು ವಿಸ್ಮಯ ಅಲ್ವಾ? ಇಂತಹ ಎಷ್ಟೋ ಮಾಹಿತಿಗಳು ನಮಗೆ ತಿಳಿದೇ ಇರೋ ರೀತಿಯಲ್ಲಿ ಅಡಗಿಕೊಂಡಿದೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹುಲಿಯ ಲೋಕದಲ್ಲಿ ನೀವೆಲ್ಲ ನನ್ನ ಜೊತೆ ವಿಹಾರ ಮಾಡಿದ್ದೀರಾ. ನಮಸ್ಕಾರ. ನಿಮ್ಮ ಅನಿಸಿಕೆನ ತಪ್ಪದೇ ಹಾಕಿ. ಮತ್ತೆ ಸಿಗೋಣ.